ಇವಾಗ ನಾನು ಹೇಳೋ ವಿಷಯಗಳನ್ನ ನೀವು ಕೇರ್ಫುಲ್ಲಾಗಿ ಕೇಳಬೇಕು, ಆದರೆ ನಂಬಬಾರ್ದು ಅನ್ನೋದೇ ಈ ಬುಕ್ನ ಕಾನ್ಸೆಪ್ಟ್. ಆದರೆ ನಮ್ಮ ಲೈಫಲ್ಲಿ ನಾವು ಇನ್ನೊಬ್ರು ಯೂಸ್ ಮಾಡೋ ಹಾಗೆ ಪ್ರಾಡಕ್ಟ್ಸ್ ತಗೊಳ್ತೀವಿ, ಅವ್ರ ಹತ್ರ ಇರೋ ಹಾಗೆ ಒಂದು ಕಾರ್ ತಗೊಳ್ತೀವಿ, ಅವರ ಹಾಗೆ ಸ್ಕೂಲ್, ಕಾಲೇಜ್, ಅವ್ರ ಜಾಬ್ಗೆ ಹೋಗ್ತೀವಿ. ಈ ರೀತಿ ಎಲ್ಲವನ್ನು ಕಾಪಿ ಮಾಡೋ ರೀತಿ ಇನ್ನೊಂದು ಕಡೆ ಬೇರೆಯವರು ಏನನ್ನು ಯೋಚನೆ ಮಾಡ್ತಾರೋ ಅದನ್ನು ನಾವು ಹೆಚ್ಚಾಗಿ ಯೋಚನೆ ಮಾಡ್ತೀವಿ. ನಾವು ಸ್ವಂತವಾಗಿ ಯೋಚನೆ ಮಾಡೋದಿಲ್ಲ, ಎಲ್ಲವನ್ನ ನಾವು ಇನ್ನೊಬ್ಬರಿಂದ ತಗೊಂಡೇ ಯೋಚನೆ ಮಾಡ್ತೀವಿ ಅನ್ನೋ ರೀತಿ ನಾನು ಹೇಳ್ತಿಲ್ಲ, ಓಶೋ ಹೇಳ್ತಿದ್ದಾರೆ. ಓಶೋ ಹೇಳೋದ್ನೆಲ್ಲ ನಾವ್ಯಾಕೆ ಕೇಳಬೇಕು? ಅವ್ರ ಬಗ್ಗೆ ನೀನು ನೋಡಿದ್ಯಾ ನೋಡಿಲ್ವಾ? ಅವರ ವೈಲ್ಡ್ ವೈಲ್ಡ್ ಕಂಟ್ರಿ ಅನ್ನೋ ಡಾಕ್ಯುಮೆಂಟ್ರಿ ಎಲ್ಲ ನೋಡಿದ್ದೀರಾ ಇಲ್ವಾ? ಅವ್ರು ಹೇಳೋದ್ನೆಲ್ಲ ಕೇಳ್ತಿದ್ದೀರಾ ಅಂತ ಕೇಳಿದ್ರೆ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಾನು ಹೇಳೋದ್ನೆಲ್ಲ ಕೇಳಬೇಡಿ ಅಂತಾನೆ ಅವರು ಹೇಳ್ತಿದ್ದಾರೆ. ಯಾಕಂದರೆ ಓನ್ ಆಗಿ ಥಿಂಕ್ ಮಾಡಿ, the independent mind is very very important ಅಂತ ಓಶೋ ಹೇಳಿದ್ದಾರೆ. ಇವತ್ತು ಆ ಬುಕ್ಕಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಮೊದಲು ಅವರು ಹೇಳೋ ವಿಷಯ ಏನಂದರೆ, ನಮಗೆ ಮೈಂಡ್ ಇದೆ, ಬಾಡಿ ಇದೆ, ಸೋಲ್ ಇದೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೋಲ್ ಅನ್ನೋದು ಒಂದು ಇದೆಯಾ ಅಂತ ಕೇಳಿದ್ರೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಆ ಪ್ರಶ್ನೆನ ಹಾಗೆ ಇಟ್ಕೊಳ್ಳಿ, ನಾನು ಸೋಲ್ ಇದೆ ಅಂತ ಹೇಳ್ತಿರೋದ್ರಿಂದ ನಂಬಬೇಡಿ, ನಿಮಗೆ ಆ ಕ್ವೆಶನ್ಗೆ ಉತ್ತರ ಸಿಕ್ಕಿದೆ ಅಂದರೆ ಆವಾಗ ಅದನ್ನ ನಂಬಿ ಅನ್ನೋ ರೀತಿ ಹೇಳಿದ್ದಾರೆ. ಬಟ್ ಜನರಲಿ ಅವರು ಈ ಮೈಂಡ್, ಬಾಡಿ ಆ್ಯಂಡ್ ಸೋಲ್ನ ಬಗ್ಗೆ ಮೂರು ವಿಷಯಗಳನ್ನ ಹೇಳಿದ್ದಾರೆ. ನಮಗೆ ನಮ್ಮ ದೇಹ ಯಾಕೆ ತುಂಬ ಇಂಪಾರ್ಟೆಂಟ್ ಅಂದರೆ, ಅದರ ಮೂಲಕನೇ ಈ ಪ್ರಪಂಚದಲ್ಲಿರೋ ಎಲ್ಲ ವಿಷಯಗಳನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀವಿ ಅನ್ನೋದ್ರಿಂದ ನಮಗೆ ದೇಹ ತುಂಬ ಇಂಪಾರ್ಟೆಂಟ್. ದೇಹ ನಮ್ಮ ಮೇಲೆ ಡಿಪೆಂಡೆಂಟ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅವರು ಹೇಳಿರೋದು ಸೋಲ್. ಸೋಲ್ ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್, ಅದು ಯಾವುದರ ಮೇಲೂ ಡಿಪೆಂಡೆಂಟ್ ಅಲ್ಲ. ಸೊ ಮರಣದ ನಂತರನೂ ಲೈಫ್ ಇದೆಯಾ ಇಲ್ವಾ ಅಂತ ಕೇಳಿದ್ರೆ, ಸೋಲ್ ಅನ್ನೋದು ಬಾಡಿ ಒಳಗೇನೆ ಹೊಂದಿರೋ ವಿಷಯ ಅಲ್ಲ, ಅದನ್ನ ಮೀರಿರೋದು. ಸೊ ಮೊದಲೇ ಹೇಳಿರೋ ಹಾಗೆ ಇಂಡಿಪೆಂಡೆಂಟ್ ಅನ್ನೋದ್ರಿಂದ ನಮ್ಮ ಸೋಲ್ ಸಮುದ್ರನ ಮೀರಿ, ನಮ್ಮ ಪ್ರಾಣವನ್ನ ಮೀರಿ ವಿತ್ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ನಂತರ ಮಧ್ಯದಲ್ಲಿರೋದು ಮೈಂಡ್. ದೇಹ completely dependent, soul completely independent. ಮಧ್ಯದಲ್ಲಿರೋ mind independent ಆಗು ಇರ್ಬೋದು, ಡಿಪೆಂಡೆಂಟ್ ಆಗು ಇರ್ಬೋದು. ಡಿಪೆಂಡೆಂಟ್ ಆಗಿರೋ ಮೈಂಡ್ನ ಹೇಗೆ ಇಂಡಿಪೆಂಡೆಂಟ್ ಆಗಿ ಚೇಂಜ್ ಮಾಡಬೇಕು ಅನ್ನೋದನ್ನೇ the independent mind ಅನ್ನೋ ಈ ಬುಕ್ನ ಬರೆದಿದ್ದಾರೆ. ಅಂದರೆ ಅವರು ಈ ಬುಕ್ನ ಬರೆದಿಲ್ಲ, ಅವರು ಹೇಳಿರೋದನ್ನ ಬುಕ್ಕಾಗಿ ಬರೆದಿದ್ದಾರೆ. ನಮ್ಮ ಹತ್ರ ಬಂದು ಯಾರೋ ಒಂದು ರೋಸ್ ಕೊಡ್ತಾರೆ. ರೋಸ್ ಕೊಟ್ಟು ಇದು ಎಷ್ಟು ಚೆನ್ನಾಗಿರೋ ಫ್ಲವರ್ ಅಲ್ವಾ ಅಂತ ಹೇಳಿದ್ರೆ, ಹೌದು ರೋಸ್ ನೋಡೋಕೆ ತುಂಬ ಚೆನ್ನಾಗಿದೆ ಅನ್ನೋ ರೀತಿ ನಾವು ಫೀಲ್ ಮಾಡ್ತೀವಿ. ಯಾಕೆ ಅಂದರೆ ಕಾಲ ಕಾಲದಿಂದಲೂ ರೋಸ್ ಅನ್ನೋದು ಸುಂದರವಾದ ಹೂ, ಅದು ಲವ್ನ ಒಂದು ಸಿಂಬಲ್. ಹೀಗೆಲ್ಲ ಹೇಳಿ ಹೇಳಿ ನಮ್ಮ ಮೈಂಡ್ನ ಕಂಡೀಷನ್ ಮಾಡಿ ಇಕ್ಕಿದ್ದಾರೆ. ಓನಾಗಿ ಥಿಂಕ್ ಮಾಡಿ, ನಿಜವಾಗ್ಲೂ ಈ ರೋಸ್ ಚೆನ್ನಾಗೇ ಇದೆಯಾ? ಈ ರೋಸ್ ಅನ್ನೋದು ಒಂದು ಸುಂದರವಾದ ಹೂವೇನಾ? ನಮಗೆ ನಿಜವಾಗ್ಲೂ ಈ ರೋಸ್ ಇಷ್ಟ ಆಗಿದೆಯಾ? ತುಂಬ ಟೈಮ್ಸ್ ಅದರ ಪೆಟಲ್ಸ್ ಎಲ್ಲ ಹೆಂಗೆಂಗೋ ಇದ್ರೂ ಅದನ್ನ ಒಬ್ರಿಗೆ ಕೊಡೋವಾಗ ತುಂಬ ಸಂತೋಷ ಪಡ್ತೀವಿ. ಯಾಕಂದರೆ ಅದನ್ನ ಯಾವಾಗಿಂದನೋ ಮಾಡ್ತಾ ಬಂದಿದ್ದಾರೆ, ನಮಗೆ ಹೇಳಿ ನಂಬಿಸಿದ್ದಾರೆ ರೋಸ್ ಅನ್ನೋದು ಒಂದು ಸುಂದರವಾದ ಹೂ ಅಂತ.
ಸೊ ಹೀಗೆಲ್ಲ ಹೇಳ್ತಾರಲ್ಲ, ಇದನ್ನೆಲ್ಲ ಯಾಕೆ ನಾವು ಓನಾಗಿ ಥಿಂಕ್ ಮಾಡ್ತಿಲ್ಲ ಅನ್ನೋದೇ ಅವರ ಮೊದಲನೇ ಪ್ರಶ್ನೆ. ನಮಗೆ ಹೇಳಿರೋ ವಿಷಯಗಳನ್ನ ಮೀರಿ ನಮಗೆ ಯೋಚಿಸೋಕ್ಕಾಗ್ತಿದ್ಯಾ ಅನ್ನೋದೇ. ಆ ಕಾಲದಲ್ಲೇ ಜನರು ಇದನ್ನ ಕಂಡುಹಿಡ್ದಿದ್ದಾರೆ, ಅದನ್ನ ಕಂಡುಹಿಡ್ದಿದ್ದಾರೆ, ಈ ರೀಜನ್ ಹೇಗೆ ಬಂತು ಗೊತ್ತಾ, ಇದೆಲ್ಲದಕ್ಕೂ ಸ್ಕ್ರಿಪ್ಚರ್ಸ್ ಅಂತ ಒಂದಿದೆ ಗೊತ್ತಾ, ಹೇಗೆ ಬದುಕಬೇಕು, ಹೇಗೆ ಬದುಕಬಾರ್ದು, ಏನೆಲ್ಲ ಮಾಡಿದ್ರೆ ಒಳ್ಳೇದು, ಯಾವುದೆಲ್ಲ ಕೆಟ್ಟದು, ಇದೆಲ್ಲ ಆಲ್ರೆಡಿ ಬರೆದು ಬಿಟ್ಟಿದ್ದಾರೆ ಅನ್ನೋದಕ್ಕೆ ಇವರು ಏನು ಹೇಳ್ತಿದ್ದಾರೆ ಅಂದರೆ, ಯಾವ ರಿಲಿಜನ್ ಆಗಿದ್ರೂ ಸರಿ, ಯಾರಾಗಿದ್ರೂ ಸರಿ, ಅವರು ಹೇಳೋ ವಿಷಯಗಳು ಅವರು ಎಲ್ಲಿಂದ ಅದನ್ನ ಕಂಡಿಡಿದ್ರು, ಅವರ ಲೈಫಲ್ಲಿ ಅವರು ಎಕ್ಸ್ಪೀರಿಯನ್ಸ್ ಮಾಡಿರೋ ವಿಷಯಗಳನ್ನ ನಮಗೆ ಹೇಳ್ತಾರೆ. ನೀವು ಜೀಸಸ್ ಆಗಿನೋ ಇಲ್ಲ ಬುದ್ಧನೋ ಇಲ್ಲ ಯಾವ ದೇವರಾಗಿದ್ರೂ ಸರಿ, ಆ ದೇವರ ಹಾಗೆ ನೀವು ಫೀಲ್ ಮಾಡಬೇಕು ಅಂದರೆ ಅವ್ರಿಗೆ ಹೇಗೆ ಆ ಎನ್ಲೈಟನ್ಮೆಂಟ್ ಸಿಕ್ತು ಅದನ್ನು ನೀವು ಕಲ್ತ್ಕೊಳ್ಬೇಕೇ ಹೊರತು, ಅದನ್ನೇ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕೇ ಹೊರತು, ಅವರು ಹೇಳೋದನ್ನೇ ಮಾಡಿದ್ರೆ ಅವರ ಫಾಲೋವರ್ಸ್ ಆಗಿನೇ ಇರ್ತೀವಿ ಬಿಟ್ಟರೆ ಅವರು ಏನನ್ನ ಗೋತ್ರು ಮಾಡಿದ್ರೋ ಅದರ ಸ್ವಾದ ಏನು ಅನ್ನೋದನ್ನ ನಾವು ಕೊನೆವರೆಗೂ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಇವರು ಹೇಳ್ತಿದ್ದಾರೆ. ಇನ್ನೊಂದು ವಿಷಯ ಏನು ಹೇಳ್ತಿದ್ದಾರೆ ಅಂದರೆ, ನಂಬಿಕೆ ಅದೇ ತಾನೇ ಎಲ್ಲ ಅಂತ ಬೇರೆಯವರೆಲ್ಲ ಹೇಳಿದ್ರು ಸಹ ನಂಬೋದು ತುಂಬ ಈಸಿ ಅಂತ ಹೇಳ್ತಿದ್ದಾರೆ. ಹೌದಾ, ಜನಗಳನ್ನ ನಂಬೋದು ಅಷ್ಟು ಈಸಿ ಅಲ್ವಲ್ಲ ಅಂತ ಕೇಳಿದ್ರೆ ಇಲ್ವೇ ಇಲ್ಲ. ನಾವು ಜನರನ್ನ ಮಾತ್ರ ಅಲ್ಲ, ಅವರು ಹೇಳೋ ವಿಷಯಗಳನ್ನ, ಅವರು ಮಾಡೋ ವಿಷಯಗಳನ್ನ, ಸೊಸೈಟಿ ಅನ್ನೋದು ಇವೆಲ್ಲವನ್ನ ನಾವು ನಂಬ್ತಾನೆ ಇದ್ದೀವಿ. ಅದನ್ನು ಪ್ರಶ್ನೆ ಮಾಡೋಕೆ ನಮಗೆ ಧೈರ್ಯ ಇದೆಯಾ ಅನ್ನೋ ರೀತಿ ಹೇಳಿದ್ದಾರೆ. ಯಾಕಂದ್ರೆ ಒಂದನ್ನು ನಂಬೋಕೆ ಧೈರ್ಯ ಬೇಕಾಗಿಲ್ಲ. ಯಾಕಂದ್ರೆ ಒಂದು ಗ್ರೂಪ್ ಆಗಿ ತುಂಬ ಜನ ನಂಬ್ತಾರೆ, ಆದರೆ ಸಂದೇಹ ಪಡೋಕೆ, ಅವರು ಹೇಳೋದು ನಿಜನಾ ಅಂತ ಅದರಲ್ಲಿ ನಿಜಾನ ಕಂಡುಹಿಡಿಯೋಕೆ ನೀವು ಒಂದು ಪ್ರಶ್ನೆ ಕೇಳ್ತಿದ್ದೀರಾ ಅಂದರೆ ಅದಕ್ಕೆ ಗಟ್ಸ್ ಬೇಕು. ಇಲ್ಲಿ ಸೂಪರ್ ಸ್ಟಾರೇ ಸೂಪರ್ ಸ್ಟಾರ್ ಅಂತ ಹೇಳಿದ್ರೆ ಸೂಪರ್ ಸ್ಟಾರ್ ನಿಜವಾಗ್ಲೂ ಸೂಪರ್ ಸ್ಟಾರಾ ಅಂತ ಕೇಳೋ ಧೈರ್ಯ ನಿಮಗೆ ಇದೆಯಾ? ಇಲ್ಲ ಪ್ರಪಂಚದಲ್ಲಿ ಇದೇ ಸೂಪರ್, ಇದೇ ಚೆನ್ನಾಗಿದೆ ಅಂತಾನೆ ಎಲ್ಲರೂ ಹೇಳ್ತಿದ್ದಾರೆ ಅಂದರೆ ಅದನ್ನು ಆಪೋಸ್ ಮಾಡಿ ಥಿಂಕ್ ಮಾಡೋಕೆ ಮೊದಲು ನಿಮಗೆ ಧೈರ್ಯ ಇದೆಯಾ? ಎಲ್ಲವನ್ನ ನಂಬೋಕೆ ಗ್ರೂಪ್ ಇದ್ರೂ ಸಹ ಈ ಪ್ರಶ್ನೆ ಕೇಳೋಕೆ, ಸಂದೇಹ ಪಡೋಕೆ, ಆ ಸತ್ಯವನ್ನು ತಿಳ್ಕೊಳ್ಳೋಕೆ ಹಾಕೋ ಎಫರ್ಟಲ್ಲಿ ನಿಮಗೆ ಯಾವಾಗಲೂ ಒಂದು ಕಂಪ್ಯಾನಿಯನ್ಶಿಪ್ ಜೊತೆಲಿ ಒಂದು ಪರ್ಸನ್ ಇರಲ್ಲ. ನೀವು ಒಬ್ಬರೇ ನಿಲ್ಲಬೇಕು. ಹಾಗೆ ಒಬ್ಬರೇ ನಿಲ್ಲೋಕೆ ಧೈರ್ಯ ಬೇಕು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಅವರು ಎಕ್ಸಾಂಪಲ್ ಆಗಿ ಹೇಳಿರೋ ಒಂದು ವಿಷಯ ಏನಂದ್ರೆ, ಆರಿಸ್ಟಾಟಲ್ ಗ್ರೀಸಲ್ಲಿ ಒಂದು ಕಾಲದಲ್ಲಿ ಬರ್ದಿಟ್ಬಿಟ್ರು. ಅಂದ್ರೆ ಮೇಲ್ಸ್ಗಿಂತ ಫೀಮೇಲ್ಸ್ಗೆ ಹಲ್ಲುಗಳು ಕಡಿಮೆ ಅಂತ ಬರ್ದ್ಬಿಟ್ಟಿದ್ದಾರೆ. ಆ ಕಾಲದಲ್ಲಿ ಎಲ್ಲರೂ ನಂಬಿರೋ ಒಂದು ವಿಷಯ ಏನಂದ್ರೆ, ವಿಮೆನ್ಸ್ಗಿಂತ ಮೆನ್ಸ್ಗೆ ಜಾಸ್ತಿ ಶಕ್ತಿ ಇದೆ, ಟ್ಯಾಲೆಂಟ್ ಇದೆ ಅಂತ ನಂಬ್ತಿದ್ರು. ಇನ್ನೂ ನಂಬ್ತಿರೋ ಜನರು ಇದ್ದಾರೆ. ಹೇಗೆ Hindi is our national language ಅಂತ ನಂಬ್ತಿದ್ದಾರೋ ಅದೇ ರೀತಿ ವಿಮೆನ್ಸ್ಗಿಂತ ಮೆನ್ಸೇ ಸುಪೀರಿಯರ್ ಅಂತ ನಂಬೋ ಸೊಸೈಟಿ ಈವಾಗಲೇ ಇದೆ ಅನ್ನೋವಾಗ ಆ ಕಾಲದಲ್ಲಿ ತುಂಬಾನೇ ಜಾಸ್ತಿ ಇತ್ತು. ಆವಾಗ ಆರಿಸ್ಟಾಟಲ್ಗೆ ಇದನ್ನ ಬರೆಯೋವಾಗ ಎಲ್ರಿಗೂ ಹೇಗಿರುತ್ತೆ ಅಂದರೆ, ಹೌದು ವಿಮೆನ್ಸ್ಗಿಂತ ಮೆನ್ಸೇ ತಾನೇ ಸೂಪರ್, ಅವರೇ ತಾನೇ ಸುಪೀರಿಯರ್, ಹಾಗಾದರೆ ಅವ್ರಿಗೆ ತಾನೇ ಹಲ್ಲು ಜಾಸ್ತಿ ಇರುತ್ತೆ ಅನ್ನೋದನ್ನು ಅಷ್ಟು ಜನ ನಂಬಿದ್ರು ಬಿಟ್ಟರೆ ಅಷ್ಟು ವರ್ಷಗಳಿಂದ ಯಾರು ತನ್ನ ವೈಫ್ನ ಬಾಯಲ್ಲಿ ಅವ್ರಿಗೆ ಹಲ್ಲು ಈಕ್ವಲ್ ಆಗಿದೆಯಾ ಇಲ್ಲ ಜಾಸ್ತಿ ಇದೆಯಾ ಅನ್ನೋದನ್ನು ನೋಡಲೇ ಇಲ್ಲ. ಹೀಗೆ ನಮ್ಮ ಸೊಸೈಟಿಯಲ್ಲಿ ನಾವು ಬ್ಲೈಂಡಾಗಿ ತುಂಬ ವಿಷಯಗಳನ್ನ ನಂಬ್ತಿದ್ದೀವಿ. ಪ್ರಶ್ನೆ ಮಾಡೋ ಕ್ವಾಲಿಟಿನೇ ತುಂಬ ಕಡಿಮೆ ಇದೆ, ಓನಾಗಿ ಥಿಂಕ್ ಮಾಡೋದೇ ತುಂಬ ಕಮ್ಮಿ ಆಗಿದೆ ಅಂತ ಹೇಳ್ತಿದ್ದಾರೆ. ಸ್ಲೇವರಿ ಅಂದರೆ ನಮ್ಮನ್ನ ಗುಲಾಮರನ್ನಾಗಿಸೋದು ಎಷ್ಟು ಕ್ರೌರ್ಯನೋ ಅದಕ್ಕಿಂತ ಕಷ್ಟವಾದ ವಿಷಯ ಏನಂದರೆ ಆ ಸ್ಲೇವ್ ಆಗಿರೋದನ್ನ ನಾವೇ ಇಷ್ಟಪಡ್ತಿರೋದು. ಫ್ರಾನ್ಸಲ್ಲಿ ಆಗಿರೋ ಒಂದು ಇನ್ಸಿಡೆಂಟ್ ಬಗ್ಗೆ ಅವರು ಹೇಳಿದ್ದಾರೆ. ಲೈಕ್ ಅಲ್ಲಿ ತುಂಬ ಕೈದಿಗಳನ್ನ ಹಲವಾರು ವರ್ಷಗಳು ಅರೆಸ್ಟ್ ಮಾಡಿ ಇಟ್ಕೊಂಡಿದ್ರು. 20 ವರ್ಷ ಇರೋವಾಗ ಜೈಲ್ಗೆ ಹೋದವರೆಲ್ಲ 40 ವರ್ಷಗಳು ಜೈಲಲ್ಲೇ ಇದ್ದು ಆಚೆ ಬರುವಾಗ 60ರಿಂದ 80 ವರ್ಷ ಎಲ್ಲ ಆಗಿದೆ. ಅಷ್ಟು ಜನರನ್ನ ಕತ್ತಲಾದ ರೂಮಲ್ಲಿ ಚೈನಲ್ಲಿ ಕಟ್ಟಾಕಿದ್ದಾರೆ. ಅವ್ರನ್ನ ರಿಲೀಸ್ ಮಾಡಬೇಕು ಅಂತ ಒಂದು ಹೋರಾಟ ನಡೆಸಿ ಅಲ್ಲಿರೋ ಮಷಿನರೀಸ್ ಎಲ್ಲ ಬಂದು ಈ ಕೈದಿಗಳನ್ನೆಲ್ಲ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿದ ದಿನ ಒಂದು ಭಯಂಕರವಾದ ಘಟನೆ ನಡೆದಿದೆ. ಏನಂದ್ರೆ ಇದು ನಮ್ಮ ಹಿಸ್ಟರಿಯಲ್ಲೇ ತುಂಬ ಮುಖ್ಯವಾದ ಘಟನೆ ಅಂತ ಹೇಳ್ತಾರೆ. ಅವತ್ತು ಸಂಜೆನೆ ಅದರಲ್ಲಿ ಅರ್ಧ ಕೈದಿಗಳು ಮತ್ತೆ ಜೈಲ್ಗೆನೆ ಹೋಗಿದ್ದಾರೆ. ಯಾಕಂದ್ರೆ ಅವರು ಆ ಚೈನ್ಡ್ ಆಗಿ ಇರೋಕ್ಕೂ ಆ ಕತ್ತಲಿಗೂ ಅಭ್ಯಾಸ ಆಗಿರೋರು, ಅವರು ಗುಲಾಮರಾಗಿ ಅಭ್ಯಾಸ ಆಗೋಗಿದ್ದಾರೆ. ಅವ್ರಿಗೆ ಫ್ರೀಡಮ್ ಕೊಟ್ಟರೆ ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಜೈಲಿಂದ ಆಚೆ ಬಂದು ಏನು ಮಾಡಬೇಕು ಅಂತ ಗೊತ್ತಾಗದೆ ಇರೋರು ಅವತ್ತು ಸಂಜೆನೆ ತುಂಬ ಜನ ಜೈಲ್ಗೆ ರಿಟರ್ನ್ ಹೋಗ್ಬಿಟ್ರು ಅಂತ ಹೇಳ್ತಿದ್ದಾರೆ. ಸೊ ಈ ಇನ್ಸಿಡೆಂಟ್ ಅವಾಗ ನಡೆದಿದ್ದು ಮಾತ್ರ ಅಲ್ಲ, ಮೇ ಬಿ ಅವಾಗ ನಾವು ಫಿಸಿಕಲಿ ಸ್ಲೇವ್ ಆಗಿದ್ವಿ, ಇವಾಗ ಮೆಂಟಲಿ ನಾವು ಸ್ಲೇವ್ಸ್ ಆಗಿದ್ದೀವಿ. ಆದರೆ ಆ ಸ್ಲೇವರಿನ ನಾವು ಇಷ್ಟಪಡ್ತಿದ್ದೀವಿ ಅನ್ನೋದೇ ಅವರು ಹೇಳ್ತಿರೋ ವಿಷಯ. ಗೂಗಲಲ್ಲಿ ಹುಡುಕೋ ಕ್ವೆಶನ್ಸ್ನೆಲ್ಲ ಮೀರಿ ನಮ್ಮ ಲೈಫಲ್ಲಿ ನಮಗೆ ತುಂಬ ಪ್ರಶ್ನೆಗಳಿರುತ್ತೆ. ಅದಕ್ಕೆ ಒಂದು ಸ್ಕ್ರಿಪ್ಚರ್ನ ನೋಡೋದು, ಇಲ್ಲ ನಮಗೆ ಅಂತ ಒಂದು ರಿಲಿಜಿಯಸ್ ಲೀಡರ್ನ ಫಾಲೋ ಮಾಡೋದು, ಜನರಲ್ಲಿ ಯಾವ ಲೀಡರ್ ಆಗಿದ್ರೂ ಸರಿ, ಓಶೋ ಅವ್ರನ್ನ ಆದರೂ ಸರಿ, ಇವ್ರನ್ನೆಲ್ಲ ಫಾಲೋ ಮಾಡೋ ಬದಲು ಆ ಪ್ರಶ್ನೆಗಳ ಜೊತೆನೇ ನೀವು ಬದುಕಿ. ಅದಕ್ಕೆ ಆನ್ಸರ್ ನಿಮಗೆ ರಿವೀಲ್ ಆಗುತ್ತೆ. ಅದು ಎಸ್ ಇಲ್ಲ ನೋ ಆಗಿ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ದೇವರು ಇದಾರಾ ಇಲ್ವಾ ಈ ಪ್ರಶ್ನೆ ನಿಮಗೆ ಇದೆ ಅಂದರೆ ಅದಕ್ಕೆ ಆನ್ಸರ್ ಆಗಿ ಒಂದು ಸ್ಕ್ರಿಪ್ಚರ್ನಾನೋ ಇಲ್ಲ ಯಾರೋ ಒಬ್ರು ಹೇಳೋದನ್ನ ನೀವು ತಗೊಂಡು ಬರಬೇಡಿ. ಎಲ್ಲೋ ಓದಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಡಿ. ನಿಮ್ಮ ಒಳಗೆ ಏನು ಅನಿಸ್ತಿದೆ ಅದು ಏನು ಅನ್ನೋದನ್ನ ನೀವು ಕೇಳಲೇಬೇಕು. ಅದಕ್ಕೆ ಎಸ್ ಆರ್ ನೋ ಅಂತ ಒಂದು ಆನ್ಸರ್ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದು ಯಾವುದಾದ್ರೂ ಒಂದು ಫೀಲಿಂಗ್ ಆಗಿ ಸಹ ಇರ್ಬೋದು. ಆದರೆ ಅದು ಬರೋಕ್ಕೆ ನೀವು ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಿದ್ದಾರೆ. ನಮ್ಮ ಲೈಫಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು ಅಂದರೆ ಓಪನ್ ಎಂಡೆಡ್ ಕ್ವೆಶನ್ನ ಆ ಪ್ರಶ್ನೆಗೇನೆ ನಿಲ್ಲಿಸ್ಬಿಡಿ. ಅದಕ್ಕೆ ಆನ್ಸರ್ ನಿಮಗೆ ಸಿಗ್ಬೋದು, ಸಿಗದೇನೂ ಇರ್ಬೋದು. ಆದರೆ ಬೇರೆಯವರ ಆನ್ಸರ್ ಬೇಡ.
ಯಾವ ವಿಷಯ ಆಗಿದ್ರೂ ಸರಿ, ಯಾರು ಹೇಳಿದ್ರು ಸರಿ, ನಿಜಾನ ನೀವು ನೋಡಬೇಕು, ಇನ್ನೊಬ್ರು ಹೇಳೋದನ್ನ ಇಕ್ಕಿ ನಂಬಬೇಡಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ತುಂಬ ಸರಿ ನಾವೊಂದು ಒಳ್ಳೆ ವಿಷಯ ಮಾಡಬೇಕು ಅಂತ ಒಂದನ್ನು ಮಾಡ್ತೀವಲ್ಲ, ಅದು ಯಾಕೆ ಅಂದರೆ ತುಂಬ ಕೆಟ್ಟ ವಿಷಯಗಳನ್ನ ಮಾಡಿರ್ತೀವಿ, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ, ನ್ಯೂಟ್ರಲ್ ಮಾಡೋಕ್ಕೆ ಇದನ್ನ ಮಾಡಿದ್ರೆ ನಮಗೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಈ ರೀತಿ ಒಂದು ಕ್ಷಮೆ ಕೇಳಿಬಿಡೋಣ, ಇಲ್ಲ ಒಂದು ಪೂಜೆ ಮಾಡೋಣ, ಇಲ್ಲ ಪರಿಹಾರ ಮಾಡಿಬಿಟ್ರೆ ಇದ್ಯಾವುದು ಇರಲ್ಲ, ನಾವು ಮಾಡಿರೋ ಪಾಪ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳೋದನ್ನ ಇವರು ಏನು ಹೇಳ್ತಿದ್ದಾರೆ ಅಂದರೆ, ಇದೆಲ್ಲ ನೀವು ಅದರಿಂದ ತಪ್ಪಿಸ್ಕೊಳ್ಳೋ ಹಾಗೆ ಅದನ್ನು ಮ್ಯಾನೇಜ್ ಮಾಡ್ತಿದ್ದೀರಾ ಅಷ್ಟೇ. ನೀವು ಮಾಡಿರೋ ಪಾಪನ ಕಳಿಬೇಕು ಅಂದರೆ ನೀವು ಮೊದಲು ಅದನ್ನು ಅನಲೈಸ್ ಮಾಡಬೇಕು. ಯಾಕೆ ಕೋಪ ಪಟ್ಟೆ, ಇಲ್ಲ ಯಾಕೆ ಈ ಮಿಸ್ಟೇಕ್ನ ಮಾಡಿದೆ, ಅದಕ್ಕೆ ಬೇಕಾದ ಪ್ರಶ್ನೆಗಳು ಮೊದಲು ಕೇಳಬೇಕು. ಅದೆಲ್ಲ ಆಗಿ ನಿಮ್ಮಲ್ಲಿ ಒಂದು ಶಾಶ್ವತವಾದ ಬದಲಾವಣೆ ಇರಬೇಕು, ಇಲ್ಲ ಅಂದರೆ ಅದೊಂದು ತಪ್ಪಿಸ್ಕೊಳ್ಳೋದೇ ಆಗಿರುತ್ತೆ ಅಂತ ಓಶೋ ಹೇಳ್ತಿದ್ದಾರೆ. ಅದೆಲ್ಲ ಆಗಲ್ಲ, ಅವರು ಹೇಳೋದನ್ನೆಲ್ಲ ಹಂಗೆ ಕೇಳೋಕ್ಕಾಗಲ್ಲ. ಅದು ಹೇಗೆ ಅವರು ದೇವ್ರಿಲ್ಲ ಅಂತಾರೆ, ಇದಿಲ್ಲ ಅಂತಾರೆ, ಅದಿಲ್ಲ ಅಂತಾರೆ, ಅವರು ಅದನ್ನೇ ಹೇಳ್ತಿದ್ದಾರೆ. ದೇವರು ಇಲ್ಲ ಅಂತ ನಾನು ಹೇಳ್ತಿಲ್ಲ, ನಾನು ಹಾಗೆ ಹೇಳಿದ್ರು ನೀವು ನಂಬಬೇಡಿ. ದೇವರು ಇದ್ದಾರೆ ಅಂತನೂ ನಾನು ಹೇಳ್ತಿಲ್ಲ, ಹಾಗೆ ಹೇಳಿದ್ರು ನೀವು ನಂಬಬೇಡಿ. ನಿಮಗೆ ಏನು ಅನ್ನಿಸ್ತಿದೆ? ದೇವರು ಇದ್ದಾರೆ ಅನ್ನಿಸ್ತಿದ್ಯಾ, ಇಲ್ಲ ಅನ್ನಿಸ್ತಿದ್ಯಾ? ಆ ಪ್ರಶ್ನೆ ಜೊತೆನೆ ಬದುಕಿ, ಯಾವತ್ತಾದರೂ ಒಂದು ದಿನ ನಿಮಗೆ ಅದಕ್ಕೆ ಆನ್ಸರ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಗೀತು. ಆ್ಯಂಡ್ ಫ್ರೆಂಡ್ಸ್, ಈ ಸೊಸೈಟಿ ನಿಮ್ಮನ್ನ ನೀವಾಗಿ ಇರೋಕೆ ಬಿಡ್ತಿದ್ಯಾ? ಇದಕ್ಕೆ ನಿಮ್ಮ ಆನ್ಸರ್ ಎಸ್ ಆದರೆ ರೀಸನ್ನ ಮೆನ್ಷನ್ ಮಾಡಿ. ಇನ್ ಕೇಸ್ ನೋ ಅಂದರೆ ಅದರ ರೀಸನ್ನನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಈ ರೀತಿಯ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.